ಹಲೋ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುವಂತಹ ಲಾಂಗ್ ಚೈನ್ ಡಿಸೈನ್ಸ್ ತೊಗೊಂಬಂದಿದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ನೀವು ನೋಡ್ಬೋದು. ಸಿಂಪಲ್ ಆ್ಯಂಡ್ ಗ್ರ್ಯಾಂಡಾಗೂ ಕಾಣಿಸುತ್ತೆ. ತುಂಬ ವೆರೈಟಿ ಇರುವಂತಹ ಲಾಂಗಾರ ಕಲೆಕ್ಷನ್ನು. ನೀವು ನೋಡೋಕ್ಕೆ ಇದೆ ನೆಕ್ಲೆಸ್ ಥರ ಇದೆ ಅನ್ಬೋದು. ಹೌದು, ತುಂಬ ಒಂದು ಲೈಟ್ ವೆಯ್ಟಾಗಿ ಮಾಡಿರುವಂಥದ್ದು. 20 ಗ್ರಾಮಲ್ಲಿ ಸಿಗುತ್ತೆ. ಸೊ ನೀವು ಆರ್ಟಿಫಿಷಿಯಲಾಗೂ ಪರ್ಚೇಸ್ ಮಾಡ್ಬೋದು. ಬೆಳ್ಳಿಲೂ ಸಿಗ್ತಾ ಇದೆ. ಇದಂತೂ ತುಂಬಾ ಒಂದು ಖುಷಿಯಾದ ವಿಷಯ ಅಂತಲೇ ಹೇಳ್ಬೋದು. ನಿಮಗೆ ಬೆಳ್ಳಿಲಿ ಮಾಡಿಸ್ಕೊಬೇಕು ಅಂದರೆ ಸೊ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ, ತುಂಬ ಕಡಿಮೆ ಗ್ರಾಮಲ್ಲಿ ಮಾಡಿಸ್ಕೊಡ್ತೀವಿ. ಫ್ರೆಂಡ್ಸ್, ಈ ರೀತಿಯ ಬಳೆ ನಿಮಗೆ ಎಲ್ಲಿ ಸಿಗುತ್ತೆ ಅಂದರೆ ಸೊ ನೀವು ನೋಡಿರ್ಬೋದು, ಸೇಮ್ ಚಿನ್ನದ ಥರನೇ ಇದೆ, ಆದರೆ ಚಿನ್ನದ ಬಳೆ ಅಲ್ಲ, ಇದು ಬೆಳ್ಳಿಲಿ ಮಾಡಿರುವಂತಹ ಬ್ಯಾಂಗಲ್ಸು. ಡಿಸೈನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ನೀವೇನಾದರೂ ಬಳೆ ಮಾಡಿಸ್ಕೊಬೇಕು ಅನ್ನೋರು, ಎಷ್ಟು ಬಳೆ ತೊಗೊಂಡ್ರು ತುಂಬಾ ಬಣ್ಣ ಹೋಗ್ತಾ ಇದೆ ಅನ್ನೋರು, ಸೊ ಬೆಳ್ಳಿಯಲ್ಲಿ ಒಳ್ಳೆ ಆಪರ್ಚುನಿಟಿ ಸಿಗ್ತಾ ಇದೆ. ಸೊ ನೀವು ಒಂದು ಸಲ ಸೊ ದಾಬಸ್ಪೇಟೆಯಲ್ಲಿರುವಂಥ ಪ್ರೇಮ್ ಶಿವ ಜ್ಯುವೆಲರ್ಸ್ಗೆ ವಿಸಿಟ್ ಕೊಟ್ಟರೆ ಅವರು ನಿಮಗೆ ಬೆಳ್ಳಿಲಿ ಸಿಗುವಂಥ ಎಲ್ಲ ಕಲೆಕ್ಷನ್ನ ನಿಮಗೆ ತೋರಿಸ್ತಾನೆ. ನೋಡಿ, ಇದು ತುಂಬ ಒಂದು ಅದ್ಧೂರಿಯಾದ ಕಲೆಕ್ಷನ್, ಮಿಸ್ ಮಾಡ್ಕೊಬೇಡಿ ಫ್ರೆಂಡ್ಸ್. ಇದು ಸಹ ಬೆಳ್ಳಿಲಿ ಮಾಡಿರುವಂತಹ ಒಂದು ಸ್ಮಾರ್ಟ್ ನೆಕ್ಲೆಸ್ಸು, ಡಬಲ್ ಮೋಪ್ ಹಾಕಿ ಮಾಡಿರುವಂತಹ ನೆಕ್ಲೆಸ್ಸು, 3 ಲೇಯರಾಗಿ ಬಂದಿದೆ. ತುಂಬಾ ಚೆನ್ನಾಗಿದೆ. ಲೇಯರ್ ಡಿಸೈನ್ಸ್ ಅಂತೂ ತುಂಬ ಅದ್ಭುತವಾಗಿದೆ. ಮಾರುಕಟ್ಟೆಗೆ ಹೊಸ್ದಾಗಿ ಬಂದಿರುವಂತಹ ನೆಕ್ಲೆಸ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ನೀವೇನಾದರೂ ಬೆಳ್ಳಿಲಿ ಮಾಡಿಸ್ಕೋತೀವಿ ಅಂದರೆ ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ಒಂದು ಸಲ ವಿಸಿಟ್ ಕೊಡಿ. ಇಲ್ಲ ಆಗಲ್ಲ ಅಂದರೆ ಸೊ 1250 ಕೊಟ್ಟು ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು. ಸೊ 1 ಗ್ರಾಮ್ ಗೋಲ್ಡಲ್ಲಿ ಇದು ನಂಬರ್ 1 ಅಂತಲೇ ಹೇಳ್ಬೋದು. 100% ಪ್ಯೂರ್ ಕ್ವಾಲಿಟಿ, ಯಾವುದೇ ಒಂದು ಕಲ್ಮಶ ಇಲ್ಲ. ಸೊ ನೀವು ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ, ಪರ್ಚೇಸ್ ಮಾಡಿ. 1250 ರುಪೀಸ್ಗೆ ಸಿಗ್ತಾ ಇದೆ. ಫ್ರೆಂಡ್ಸ್, ಈ ಬ್ಯಾಂಗಲ್ಸ್ ನೋಡ್ತಾ ಇದ್ರೆ ತೊಗೊಬೇಕು ಅನಿಸ್ತಾ ಇದೆ ಅಲ್ವಾ? ಒಂದೇ ಒಂದು ಬ್ಯಾಂಗಲ್ಸ್ ಹಾಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ವರ್ಕ್ ಅಂತೂ ತುಂಬ ಅದ್ಧೂರಿಯಾಗಿದೆ. ಎಲ್ಲದರಲ್ಲೂ ಮಹಾಲಕ್ಷ್ಮಿಯ ಒಂದು ಡಿಸೈನ್ಸು, ಫ್ಲವರ್ಸ್ ಡಿಸೈನ್ಸು, ಒಂದು ಎಕ್ಸ್ಟ್ರಾ ಅಡಿಷ್ನಲ್ ವರ್ಕ್ ಅಂತಲೇ ಹೇಳ್ಬೋದು. ತುಂಬ ತುಂಬ ಒಂದು ಅಟ್ರ್ಯಾಕ್ಟಿವ್ ಆಗಿ ಮಾಡಿದ್ದಾರೆ. ಸೊ ಬ್ಯಾಂಗಲ್ಸ್ಗೆ ಇಲ್ಲಿ ಸೊ ತಿರುಪತಿ ಥರನೂ ಸಹ ಮಾಡಿಸಿದ್ದಾರೆ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನೀವೇನಾದರೂ ಇಷ್ಟ ಆದರೆ ಬೆಳ್ಳಿಯಲ್ಲಿ ಸಿಗ್ತಾ ಇದೆ. ಒಂದ್ಸಲಿ ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ವಿಸಿಟ್ ಕೊಡಿ. ಈ ರೀತಿ ಸಿಗುವಂತಹ ಬಳೆಗಳನ್ನ ಪರ್ಚೇಸ್ ಮಾಡಿ. ಯಾರೆಲ್ಲ ತೊಗೊಂಡಿಲ್ಲ ಅಂದರೆ ಕೂಡಲೇ ಹೋಗಿ ಶಾಪ್ಗೆ ವಿಸಿಟ್ ಕೊಡಿ.